ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ Pan card update. ಈಗ ಎಲ್ರ ಹತ್ರನೂ ಪಾನ್ ಕಾರ್ಡ್ ಇರುತ್ತೆ, ಇರ್ಲೇಬೇಕು ಕೂಡ. ಆದ್ರೆ ಈಗ ಈ ಪಾನ್ ಕಾರ್ಡ್ ಗಳನ್ನ ಇಟ್ಕೊಂಡ್ರೆ ಸಾಕಾಗಲ್ಲ, Update ಮಾಡೋದು ಬಹಳ ಮುಖ್ಯವಾಗಿದೆ. ಇಲ್ಲಾಂದ್ರೆ ನಿಮ್ಮ ಪಾನ್ ಕಾರ್ಡ್ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರೆ ಮುಂದಿನ ಹೊಸ ವರ್ಷದಿಂದ ನಿಷ್ಕ್ರಿಯ ಆಗತ್ತೆ. ಅಂದ್ರೆ ಯಾವುದೇ ರೀತಿಯಾದಂತಹ ಬಳಕೆಗೆ ಬರೋದಿಲ್ಲ. ಹಾಗಾದ್ರೆ ಏನ್ Update ಮಾಡ್ಬೇಕು, ಹೇಗ್ Update ಮಾಡ್ಬೇಕು, ಯಾಕೆ ಈ ರೀತಿ Update ಮಾಡ್ಬೇಕು, ಈ ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇಲ್ಲಿ ಹೇಳ್ತೀನಿ ಕೇಳಿ. ಅದಕ್ಕೂ ಮುಂಚೆ ಒಂದ್ ಸಣ್ಣ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿಮ್ಮ ಪಾನ್ ಕಾರ್ಡ್ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಲೇಬೇಕು. ಒಂದ್ ವೇಳೆ ನಿಮ್ಮ ಪಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿಲ್ವಾ, ದೊಡ್ಡ ತಲೆನೋವು ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಒಂದರಿಂದ ಆಧಾರ್ ಜೊತೆ ಲಿಂಕ್ ಆಗದ ಪಾನ್ ಕಾರ್ಡ್ಗಳನ್ನ ಪೂರ್ತಿಯಾಗಿ ನಿಷ್ಕ್ರಿಯ ಮಾಡ್ತಾರೆ. ಯಾಕೆ ಹೀಗೆ, ಏನ್ ಮಾಡ್ಬೇಕು, ಏನಾಗುತ್ತೆ Update ಮಾಡಿಲ್ಲ ಅಂದ್ರೆ ಎಲ್ಲವನ್ನ ಇಲ್ಲಿ ಹೇಳ್ತೀನಿ ನೋಡಿ. ಯಾಕೆ ಲಿಂಕ್ ಮಾಡೋದು ಕಡ್ಡಾಯ ಅಂತ ಅಂದ್ರೆ, ಸರ್ಕಾರ ಹೇಳುತ್ತೆ ಪ್ಯಾನ್ ಮತ್ತು ಆಧಾರ್ ಒಟ್ಟಿಗೆ ಇರ್ಲೇಬೇಕು ಅಂತ. ಯಾಕಂದ್ರೆ ಇದು ತೆರಿಗೆ ವಂಚನೆ ತಡೆಯೋಕೆ, ಡಬಲ್ ಪ್ಯಾನ್ ತಪ್ಪಿಸೋಕೆ. ಆಧಾರ್ ತೆರಿಗೆ ಇಲಾಖೆ ಸಿಬಿಡಿಟಿ ಈ ನಿಯಮ ಜಾರಿಗೆ ತಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂದಕ್ಕಿಂತ ಮೊದಲು ಪ್ಯಾನ್ ಕಾರ್ಡ್ ತಗೊಂಡವರಿಗೆ ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಮಯ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನಿಮ್ಮ ಪಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಪ್ಯಾನ್ ಕಾರ್ಡ್ ಡೆಡ್ ಆಗತ್ತೆ. ಒಂದ್ ವೇಳೆ ನಿಮ್ಮ ಪಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿಲ್ಲ ಅಂದ್ರೆ ಏನಾಗತ್ತೆ ಹೇಳ್ತೀನಿ ಕೇಳಿ. ಅಯ್ಯೋ, ಆಗ ನಿಮ್ ಪ್ಯಾನ್ ಕಾರ್ಡ್ ಇದ್ರೂ ಇಲ್ಲದಂತಾಗತ್ತೆ. ಇದರಿಂದ ನಿಮ್ಮ ಹಣಕಾಸಿನ ಜೀವನ ಪೂರ್ತಿಯಾಗಿ ನಿಂತೆ ಹೋಗುತ್ತೆ ಅಂತ ಇಟ್ಕೊಳ್ಳಿ. ಒಂದೊಂದಾಗಿ ಹೇಳ್ತೀನಿ ಕೇಳಿ. I T return file ಮಾಡೋಕೆ ಆಗಲ್ಲ, ಈಗಾಗ್ಲೇ ಫೈಲ್ ಮಾಡಿದ್ರು ಪ್ರಾಸೆಸ್ ಆಗಲ್ಲ, ರೀಫಂಡ್ ಕೂಡ ಬರಲ್ಲ. ಇನ್ನ ಟಿ ಡಿ ಎಸ್ ಕಟ್ ಆದ್ರೆ ಹತ್ತು ಪರ್ಸೆಂಟ್ ಬದಲು ಇಪ್ಪತ್ತು ಪರ್ಸೆಂಟ್ ಕಟ್ ಮಾಡ್ತಾರೆ, ತೆರಿಗೆ ಹೆಚ್ಚಾಗಿ ಹಾಕ್ತಾರೆ. ಹೊಸ ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋಕೆ ಸಾಧ್ಯನೇ ಇಲ್ಲ. ಇನ್ನ ದೊಡ್ಡ ಮೊತ್ತದ ಕ್ಯಾಶ್ ಡೆಪಾಸಿಟ್ ಮಾಡೋದಂತೂ ಮರ್ತೆ ಬಿಡಿ. ಸಂಬಳ ಕ್ರೆಡಿಟ್ ಆಗಲ್ಲ, ಕಂಪನಿ ಹೇಳುತ್ತೆ ಪ್ಯಾನ್ ಕಾರ್ಡ್ ಫಿಕ್ಸ್ ಮಾಡಿ ಅಂತ. ಇನ್ನ S I P, mutual fund, ಶೇರ್ಗಳು ಎಲ್ಲವೂ ಸ್ಟಾಪ್ ಆಗತ್ತೆ. ಬೇರೆ ಎಲ್ಲ ಹಣಕಾಸು ಕೆಲಸಗಳು ಬ್ಲಾಕ್ ಆಗ್ತವೆ. ನಿಮ್ಮ ವ್ಯಾಲೆಟ್ ಒಂಥರ ಫ್ರೀಸ್ ಆದಂಗೆ ಅಂತಾನೆ ಅನ್ಕೊಳ್ಳಿ. ಇಷ್ಟೆಲ್ಲ ಆಗುತ್ತೆ ಅಂದ್ರೆ ಲಿಂಕ್ ಮಾಡ್ಲೇಬೇಕಲ್ವಾ? ಹಾಗಾದ್ರೆ ಹೇಗ್ ಲಿಂಕ್ ಮಾಡೋದು? ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ಹೇಳ್ತೀನಿ ಕೇಳಿ, ಚಿಂತೆ ಬೇಡ, ಐದ್ ನಿಮಿಷದಲ್ಲಿ ಮುಗ್ದೋಗ್ಬಿಡತ್ತೆ. ಮೊಬೈಲ್ ಅಥವಾ ಕಂಪ್ಯೂಟರ್ ಯಾವ್ದ್ರಲ್ಲಾದ್ರೂ ಆಗತ್ತೆ. ಮೊದಲು ವೆಬ್ಸೈಟ್ ಓಪನ್ ಮಾಡಿ, income tax e filing portal ಅಂದ್ರೆ W W W dot income tax dot G O V dot in. Home page ನಲ್ಲಿ ನೋಡಿ, ಕ್ವಿಕ್ ಲಿಂಕ್ಸ್ ಅಡಿಯಲ್ಲಿ ಲಿಂಕ್ ಆಧಾರ್ ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಡೀಟೇಲ್ಸ್ ಫಿಲ್ ಮಾಡಿ. ಹತ್ತು ಅಂಕಿ ಪ್ಯಾನ್ ನಂಬರು, ಹನ್ನೆರಡು ಅಂಕಿ ಆಧಾರ್ ನಂಬರು, ಆಧಾರ್ನಲ್ಲಿರೋ ಪೂರ್ತಿ ಹೆಸರನ್ನ ಬರೀರಿ. ತಪ್ಪೇನಾದ್ರೂ ಬರೆದ್ರೆ ಎರರ್ ಬರುತ್ತೆ.
ಚೆಕ್ ಬಾಕ್ಸ್ ಟಿಕ್ ಮಾಡಿ. ಅದರಲ್ಲಿ "I agree to validate my Aadhaar details" ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒ ಟಿ ಪಿ ಬರುತ್ತೆ. ನಿಮ್ಮ ಆಧಾರ್ಗೆ ಲಿಂಕ್ ಆಗಿರೋ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ಅದನ್ನ ಹಾಕಿ. ನೆಕ್ಸ್ಟ್ ವ್ಯಾಲಿಡೇಟ್ ಕ್ಲಿಕ್. ಮುಗೀತು. ಲಿಂಕ್ಡ್ ಸಕ್ಸಸ್ಫುಲಿ ಅಂತ ಮೆಸೇಜ್ ಬರುತ್ತೆ. ಇನ್ನು ನೀವು ಈ Aadhar link ಮಾಡ್ಲಿಕ್ಕೆ ಡೆಡ್ ಲೈನ್ ಕೂಡ ಇದೆ. ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಆ ಡೆಡ್ ಲೈನ್ ಮೀರಿದ್ರೆ ಪೆನಾಲ್ಟಿ ಕಟ್ಟಬೇಕಾಗತ್ತೆ. ಸುಮಾರು ಒಂದ್ ಸಾವಿರ ದಂಡ ಕಟ್ಟಬೇಕು. ವೆಬ್ಸೈಟ್ ನಲ್ಲೇ ಪೆನಾಲ್ಟಿ ಅಂತ ತೋರಿಸುತ್ತೆ. ಅದನ್ನ ಪೇ ಮಾಡಿ ನಂತರ ನೀವು ರಿಸೆಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಯಾರೆಲ್ಲ ಲಿಂಕ್ ಮಾಡ್ಬೇಕು ಅಂತ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂದಕ್ಕಿಂತ ಮೊದಲು ಪ್ಯಾನ್ ತಗೊಂಡಂತಹ ಎಲ್ರೂ ಕೂಡ Aadhar card ಅನ್ನ ಲಿಂಕ್ ಮಾಡ್ಲೇಬೇಕು. ಹೊಸ ಪ್ಯಾನ್ ತಗೊಳ್ಳೋರು ಆಗ್ಲೇ ಲಿಂಕ್ ಆಗಿರುತ್ತೆ. ಓಕೆ, ಒಟ್ನಲ್ಲಿ ನಿಮ್ಮ Pan card ನಿಷ್ಕ್ರಿಯ ಆಗ್ಬಾರ್ದು ಅಂದ್ರೆ Aadhar card link ಮಾಡೋದು ಕಡ್ಡಾಯನೇ. ಸೊ ಹಾಗಾಗಿ ಇವತ್ತೇ ಒಂದ್ ಐದ್ ನಿಮಿಷ ಫ್ರೀ ಮಾಡ್ಕೊಂಡು ಮೊದಲು ಲಿಂಕ್ ಮಾಡ್ಬಿಡಿ. ಹಾಗೆ ಈ ಮಾಹಿತಿಯನ್ನ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಎಲ್ಲಾನು ಫಾರ್ವರ್ಡ್ ಮಾಡಿ. Thank you.